ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ. ಇವತ್ತು ಏನ್ ಸರ್ಕಾರಿ ಕಚೇರಿಗಳಲ್ಲಿ ತಾಲೂಕು ದಂಡಾಧಿಕಾರಿ ಇವ್ರನ್ನ ಕೇಳ್ಬಿಡ್ಬೇಕು, ತಹಸೀಲ್ದಾರ್ನ, ಎ ಸಿನ, ಡಿ ಸಿನ, ಇವ್ರನ್ನೆಲ್ಲ ಮೂರು ತಿಂಗಳಿಂದ ಅವ್ರು ಓಡಾಡ್ತಾ ಇರ್ತಕ್ಕಂಥ ಸರ್ಕಾರಿ ವಾಹನಗಳಿಗೆ ಏನ್ ಡೀಸೆಲ್ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದಾರೆ, ಅದ್ರದ್ದು ಇನ್ನೂ ದುಡ್ಡು ಕೊಟ್ಟಿಲ್ಲ, ಅದಕ್ಕೂ ದುಡ್ಡಿಲ್ಲ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ. ಅಕ್ಕಿ ಕೊಡೋದನ್ನು ಇವತ್ತು ಇದು ಮಾಡಿ ಸುಮಾರು ಇಪ್ಪತ್ತೆರಡು ಲಕ್ಷ ಜನ ಏನ್ ನಮ್ಮ ಬಡವರಿದ್ರು ಅವರು ರೇಷನ್ ಕಾರ್ಡ್ಗಳನ್ನ ವಜಾ ಮಾಡಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡ್ತಾ ಇದ್ರೆ ನಿಜಕ್ಕೂ ಯಾವ ರೀತಿ ಈ ದುಸ್ಥಿತಿ ಬಂದಿದೆ ಸಿದ್ದರಾಮಯ್ಯನವ್ರ ಸರ್ಕಾರ ಅಂತ ಹೇಳ್ಬಿಟ್ಟು ಹೇಳಿ ನಾವೆಲ್ಲ ಯೋಚನೆ ಮಾಡ್ಬೇಕು. ಹಂಗಾಗಿ ನಾವಿವತ್ತು ಒಗ್ಗಟ್ಟಾಗ್ಬೇಕು. ನಾವು ಒಗ್ಗಟ್ಟಾಗಿ ಈ ದೇಶದ ಪ್ರಜೆಗಳು, ಈ ದೇಶದ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಪ್ರತಿಯೊಬ್ರು ಬಂದು ಹೋರಾಟ ಮಾಡಿದಾಗ ಮಾತ್ರನೇ ಇದರಲ್ಲಿ ನಾವು ಜಯ ಸಾಧಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ನಾವಿವತ್ತೇನು ಕೋಲಾರ ಜಿಲ್ಲೆಯಲ್ಲಿ ಬೇಕಾದಷ್ಟು ಜಮೀನುಗಳನ್ನ, ದೇವಸ್ಥಾನದ ಜಮೀನುಗಳನ್ನ, ಮಠ ಮಂದಿರ ಜಮೀನುಗಳನ್ನ, ಸ್ಕೂಲ್ ಜಮೀನುಗಳನ್ನ, ಸ್ಮಶಾನದ ಜಮೀನುಗಳನ್ನ, ಸರ್ಕಾರಿ ಗೋಮಾಳ, ಖರಾಬು ಸರ್ಕಾರಿ ಜಾಗಗಳನ್ನ ಇವತ್ತೇನು ವಕ್ಫ್ ಬೋರ್ಡ್ಗೆ ಸೇರಿಸಿದ್ದಾರೆ. ಹಿಂದೆ ಜಮೀರ್ ಪಾಷಾ ಇದ್ರು, ನಗರಸಭೆ ಕಮಿಷನರ್ ಆಗಿದ್ದಂತ ಫಯಾಜ ಅವರಿಂದ ಹಿಡಿದು ಅದಾದ್ಮೇಲೆ ನಮ್ಮ ನಜೀರ್ ಅಹಮದ್ ಅವರು, ಈಗ ಅಕ್ರಮ್ ಪಾಷಾ ಅವರು, ಇವರೆಲ್ಲ ಸೇರಿ ಅವರಲ್ಲಿ ನೋಡ್ರಿ, ಯಾರೋ ಒಬ್ರು ತಹಸೀಲ್ದಾರ್ ಆದ್ರೆ, ಒಬ್ರು ಎ ಸಿ ಆದ್ರೆ, ಒಬ್ರು ಡಿ ಸಿ ಆದ್ರೆ ಏನೇನ್ ಮಾಡ್ಬೇಕು ಆ ಕಮ್ಯುನಿಟಿಗೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅವರು ಮತಾಂತ ಏನ್ ಟಿಪ್ಪುಸುಲ್ತಾನ್ ಯಾವ ತರ ಮತಾಂಧ ಇದ್ ಮಾಡ್ತಾ ಇದ್ದ ಅದೇ ಲೆಕ್ಕಾಚಾರದಲ್ಲಿ ಇವರು ಜಮೀನುಗಳನ್ನ, ನಮ್ಮ ಜಮೀನುಗಳನ್ನ ಅವರು ಕಬಳಿಸಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈ ದೇಶಕ್ಕೆ ಹಿಂದೂಗಳು ನಾವೇನಿದ್ರೆ ಬಹುಸಂಖ್ಯಾತರು ನಾವೇ ಓನರ್ ಹೊರತು ಅವರೆಲ್ಲ ಓನರ್ಸು. ಅವ್ರು ಎಲ್ಲಿ ಓನರ್ ಅಂದ್ರೆ ಪಾಕಿಸ್ತಾನದಲ್ಲಿ ಅವ್ರ ಜಾಗ ಇದೆ, ಅವರು ಇಲ್ಲಿರೋದು ಸುಮ್ಮನೆ, ಅಲ್ಲಿರೋದು ಅವ್ರ ಮನೆ ಪಾಕಿಸ್ತಾನದಲ್ಲಿ. ಆ ನಿಟ್ಟಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದಲ್ಲಿ ಏನು ಚಳಿಗಾಲದ ಅಧಿವೇಶನದಲ್ಲಿ ಏನು ಇಪ್ಪತ್ನಾಲ್ಕನೇ ತಾರೀಕಿಂದ ನಡೀತೆ, ಆ ಅಧಿವೇಶನದಲ್ಲಿ waqfboard ತಿದ್ದುಪಡಿಯನ್ನ ತಂದು ಎಲ್ಲೆಲ್ಲಿ ಮಠ ಮಾನ್ಯಗಳು, ದೇವಸ್ಥಾನಗಳು, ರೈತರ ಜಮೀನುಗಳನ್ನ ಇವರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅದನ್ನೆಲ್ಲ ತೆರವುಗೊಳಿಸಂತ ಕೆಲಸಗಳನ್ನ ಮಾಡಿ ಮುಂದಿನ ದಿನಗಳಲ್ಲಿ ಆ ಜಮೀನುಗಳಿಗೆ ಮಾಲೀಕರು ನಾವೇ ಆಗ್ತೀರಿ. ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡೋಣ. ಈ ಹೋರಾಟಕ್ಕೆ ಸಹಕರಿಸಿದಂತ ಎಲ್ಲರಿಗೂ, ಮಾಧ್ಯಮದ ಮಿತ್ರರು, ನಮ್ಮ ಹೆಣ್ಮಕ್ಳು, ನಮ್ಮ ಎಲ್ಲ ಮುಖಂಡರುಗಳಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ನಾವು ಇನ್ನು ಹೆಚ್ಚಿನ ರೀತಿಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಹೋರಾಟ ಮಾಡೋಣ ಸೇರಿ ಅಂತ ಹೇಳ್ಬಿಟ್ಟು ಹೇಳೋದ್ರ ಮುಖಾಂತರ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.